ಮಂಗಳೂರು ಲಿಟ್ ಫೆಸ್ಟ್ ಇದೇ ಬರುವ ಜನವರಿ 11 ಹಾಗೂ 12ನೇ ತಾರೀಕೆ ಮಂಗಳೂರಿನ ಟಿಎಂಎ ಪೈ ಹಾಲ್ನಲ್ಲಿ ನಡೆಯಲಿದೆ. ಅದರ ಕುರಿತಂತೆ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಭಾರತ್ ಫೌಂಡೇಶನ್ನ ಟ್ರಸ್ಟಿಗಳಾಗಿರುವಂತಹ ಶ್ರೀ ಸುನೀಲ್ ಕುಲಕರ್ಣಿ ಅವರಿದ್ದಾರೆ. ಇನ್ನೋರ್ವ ಟ್ರಸ್ಟಿಗಳಾಗಿರುವಂತಹ ಶ್ರೀರಾಜ್ ಗುಡಿ ಅವರಿದ್ದಾರೆ. ಮಂಗಳೂರು ಲಿಟ್ ಫೆಸ್ಟ್ನ ಸದಸ್ಯರಾಗಿರುವಂತಹ ಸುಜಿತ್ ಪ್ರತಾಪ್ ಅವರು ಇದ್ದಾರೆ. ಹಾಗೆ ದುರ್ಗಾ ರಾಮದಾಸ್ ಕಟೀಲ್ ಅವರಿದ್ದಾರೆ. ಹಾಗೂ ನನ್ನ ಹೆಸರು ಈಶ್ವರ್ ಪ್ರಸಾದ್ ಶೆಟ್ಟಿ. ನಾವೆಲ್ಲರೂ ಭಾರತ್ ಫೌಂಡೇಶನ್ನ ವತಿಯಿಂದ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಆತ್ಮೀಯವಾದ ಸ್ವಾಗತನ ಬಯಸ್ತಾ ಇದ್ವಿ. ಈ ಪತ್ರಿಕಾಗೋಷ್ಠಿಯನ್ನ ಮುಂದಕ್ಕೆ ನಡೆಸಿಕೊಳ್ಳಕ್ಕೆ ನಾನು ಸುನೀಲ್ ಕುಲಕರ್ಣಿ ಅವರ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ.
6 ಆವೃತ್ತಿಗಳಿಗೆ ನಿಮ್ಮೆಲ್ಲರ ಸಹಕಾರದಿಂದಲೇ ಇವತ್ತು ನಾವು 7ನೇ ಆವೃತ್ತಿ ಮಾಡ್ತಾ ಇದ್ದೇವೆ ಅನ್ನೋದನ್ನ ನಿಮ್ಮ ಮುಂದೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಗರದ ಎಲ್ಲ ಪತ್ರಕರ್ತರು, ವಿಶೇಷವಾಗಿ ಮೀಡಿಯಾ ಇಷ್ಟು ಸಪೋರ್ಟ್ ಕೊಟ್ಟ ಕಾರಣ ನಾವು ಪ್ರತಿಯೊಂದು ಹೆಜ್ಜೆಯನ್ನು ಮುಂದಕ್ಕೆ ಇಡ್ಲಿಕ್ಕೆ ಸಾಧ್ಯ ಆಗಿದೆ. ಬೇರೆ ಕಾರ್ಯಕ್ರಮಗಳಂತೆ ಈ ಕಾರ್ಯಕ್ರಮ ಅಲ್ಲ ಅನ್ನುವುದು ನಿಮಗೂ ಗೊತ್ತಿದೆ. ಯಾಕಂತ ಹೇಳಿದ್ರೆ ಅನೇಕ ವಿಚಾರಗಳು ಚರ್ಚೆ ಆಗಿದ್ದನ್ನ ನಿರಂತರವಾಗಿ ನೀವು ಪತ್ರಿಕೆಗಳಲ್ಲಿ ನಿಮ್ಮ ನಿಮ್ಮ ಲೇಖನಗಳಲ್ಲಿ ವ್ಯಕ್ತಪಡಿಸ್ತಾ ಇರೋದ್ರಿಂದಲೇ ಈ ರೀತಿಯ ಚರ್ಚೆಗಳು ಮತ್ತೆ ಮತ್ತೆ ಭಾರತ್ ಫೌಂಡೇಶನ್ ಕಡೆಯಿಂದ ನಮ್ಮ ಲಿಟ್ಫೆಸ್ಟ್ನಲ್ಲಿ ಚರ್ಚಿತವಾಗ್ತಾ ಇರ್ತಕ್ಕಂಥದ್ದು ಮತ್ತು ದೇಶಾದ್ಯಂತ ಸುದ್ದಿಯಾಗಿ ಅನೇಕ ಸಾಹಿತಿಗಳು, ಪ್ರಮುಖರು ಬಂದು ಈ ವೇದಿಕೆಯಲ್ಲಿ ಮಾತನಾಡಬೇಕು ಅನ್ನುವಂತಹ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಮೀಡಿಯಾ ಹೌಸ್ಗಳಿಗೆ ಭಾರತ್ ಫೌಂಡೇಶನ್ ಮತ್ತು ಇಡೀ ತಂಡದ ಪರವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ಬಾರಿಯ ವಿಶೇಷತೆಗಳಲ್ಲಿ 7ನೇ ಆವೃತ್ತಿಯಲ್ಲಿ 72 ಸ್ಪೀಕರ್ಸ್ಗಳನ್ನು ನಾವು ಈ ಬಾರಿ ಚರ್ಚೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೇವೆ. ಹಾಗೆಯೇ 2 ಆರ್ಟಿಸ್ಟ್ಗಳು, ಉದಯರಾಗ ಅಂತ 2 ಆರ್ಟಿಸ್ಟ್ಗಳು ಉದಯರಾಗದ ಮುಖಾಂತರ ನಿಮ್ಮನ್ನೆಲ್ಲ ಸ್ವಾಗತ ಮಾಡಲಿಕ್ಕಿದ್ದಾರೆ. ಬುಕ್ ಸ್ಟಾಲ್ಸ್ಗಳಿದೆ, 14 ಬುಕ್ ಸ್ಟಾಲ್ಗಳು, ವಿಶೇಷವಾಗಿ ಬೆಂಗಳೂರಿನಿಂದ, ಧಾರವಾಡನಿಂದ, ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಬುಕ್ ಸ್ಟಾಲ್ಗಳು ಬರ್ತಾ ಇದ್ದೇವೆ. ಸಾಹಿತಿಗಳು ಬಂದು ಮಾತನಾಡುವುದು, ಅವರ ಪುಸ್ತಕಗಳನ್ನು ಮಾರಾಟಕ್ಕೆ ಅಲ್ಲಿ ಲಭ್ಯವಾಗಿರ್ತಕ್ಕಂಥದ್ದು. ತುಳುನಾಡು ಆದ ಕಾರಣ ತುಳು ಲಿಪಿಯ ಬಗ್ಗೆ ನಾವು ಪ್ರತಿ ವರ್ಷವೂ ಒಂದಲ್ಲ ಒಂದು ಸೆಷನ್ಸು ಇಟ್ಕೊಳ್ತೀವಿ. ಅದರ ಜೊತೆಗೆ ತುಳು ಲಿಪಿಯನ್ನ ಬಂದಂಥವರಿಗೆ ಅಭ್ಯಾಸ ಮಾಡಿಸ್ಬೇಕು, ಕೊನೆ ಪಕ್ಷ ಆದರೂ ಅವರ ಹೆಸರನ್ನಾದರೂ ತುಳು ಲಿಪಿಯಲ್ಲಿ ಬರೆಯುವುದನ್ನ ಅವರು ಪ್ರಾಕ್ಟೀಸ್ ಮಾಡಬೇಕು ಅನ್ನುವಂತಹ ಯೋಜನೆ ಅಡಿಯಲ್ಲಿ ತುಳು ಲಿಪಿಯ ಅಭ್ಯಾಸ ಮಾಡುವಂತಹ ಒಂದು ವರ್ಕ್ಶಾಪ್ ಕೂಡ 2 ದಿನಗಳ ಕಾಲ ನಡೀಲಿಕ್ಕಿದೆ. ಹಾಗೆ ನಮ್ಮ ಕಲೆ ಸಂಸ್ಕೃತಿಗಳಿಗೆ ಕೂಡ, ಲಿಟ್ರೇಚರ್ ಅಂದ್ರೆ ಕೇವಲ ಪುಸ್ತಕ ಮಾತ್ರ ಅಲ್ಲ, ಸಿನಿಮಾ, ಸಂಸ್ಕೃತಿ, ಕಲೆ ಇವುಗಳನ್ನೆಲ್ಲ ಒಳಗೊಂಡಂತೆ ಭಾರತ್ ಫೌಂಡೇಶನ್ ಅಲ್ಲಿ ಯೋಚನೆ ಆದ ಹಾಗೆ ಕಲೆಗೂ ಕೂಡ ನಾವು ಒಂದು ವಿಚಾರವನ್ನು ಇಟ್ಕೊಂಡು ಈಗ ನಮ್ಮ ಹಳೆಯ ಸಂಸ್ಕೃತಿಯ ಈ ಮಡಿಕೆ ಮಾಡುವಂಥದ್ದು, ಅದು ಈ ಮುಂದಿನ ಜನರೇಷನ್ಗೆ, ಮಕ್ಕಳಿಗೆ ಗೊತ್ತಾಗಬೇಕು ಅಂತ ಮಡಿಕೆಯ ಒಂದು ಪ್ರಾತ್ಯಕ್ಷಿಕೆ ಅನ್ನುವಂಥದ್ದನ್ನು ಇಟ್ಕೊಳ್ತಾ ಇದ್ದೇವೆ. ಹಾಗೆ ಮಕ್ಕಳಿಗೂ ಕೂಡ ಹಾಡು ಮತ್ತು ಅವರ ನೃತ್ಯ, ಅದಕ್ಕೆ ಸಂಬಂಧಪಟ್ಟಂತೆ ಹರಟೆಕಟ್ಟೆ ಅನ್ನುವಂತಹ ಜಾಗದಲ್ಲಿ ಮಕ್ಕಳಿಗೂ ಕೂಡ ಈ ಸಾಹಿತ್ಯದ ಮುಂದುವರಿಕೆ ಆಗಬೇಕು ಅನ್ನೋ ದೃಷ್ಟಿಕೋನದಿಂದ ಆ ರೀತಿಯ ಒಂದು ಕಾರ್ಯಕ್ರಮ ಕೂಡ ಇರ್ತದೆ. ಆಮೇಲೆ ಸಾಹಿತ್ಯದ ಮೇಲೆ ಈ ವಿದ್ಯಾರ್ಥಿಗಳಿಗೆ ಕ್ವಿಜ್ ಅನ್ನ ನಡೆಸಿದ್ವಿ. ಪ್ರೀ ಇವೆಂಟ್ ಆಗಿ ಬೇರೆ ಬೇರೆ ಕ್ವಿಜ್ಗಳು ನಡೆದಿದೆ. ಆ ಕ್ವಿಜ್ಜಿನ ಅಂತಿಮ ಸುತ್ತಿನ ಏನು ಸ್ಪರ್ಧೆ ಇದೆ, ಅದು ಕೂಡ ಈ ಬಾರಿ ನಡೀಲಿಕ್ಕಿದೆ. ಹಾಗೆ ಒಟ್ಟು ಈ ಬಾರಿಯ 7ನೇ ಆವೃತ್ತಿ ಹಿಂದಿನಿಂದಲೂ ಅತ್ಯಂತ ಒಳ್ಳೆ ರೀತಿಯಲ್ಲಿ ತಯಾರಿಯಾಗಿದೆ ಮತ್ತು ನಿಮ್ಮೆಲ್ಲರನ್ನೂ ಇದಕ್ಕೆ ಸ್ವಾಗತ ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ. ನೀವೆಲ್ಲರೂ ಅಲ್ಲಿ ಬರ್ತೀರಿ ಅಂತ ಅನ್ಕೊಂಡು ಯಾರ್ಯಾರು ಬರ್ಲಿಕ್ಕಿದ್ದಾರೆ ಅನ್ನೋದನ್ನ ಶ್ರೀರಾಜ್ ಗುಡಿಯವರು ನಿಮ್ಮಲ್ಲಿ ವಿವರಿಸ್ತಾರೆ.
ಲಿಟ್ ಫೆಸ್ಟ್ ಆರಂಭ ಆದಾಗಿನಿಂದಲೂ ಕೂಡ ಒಂದು ಲಿಟ್ ಫೆಸ್ಟ್ ಅವಾರ್ಡ್, ಒಂದು ಪ್ರಶಸ್ತಿ, ಸಾಹಿತ್ಯೋತ್ಸವದ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೇವೆ. ಅದನ್ನು ಈ ಹಿಂದೆ ಎಸ್.ಎಲ್. ಭೈರಪ್ಪನವರು, ಚಿದಾನಂದ ಮೂರ್ತಿಯವರು, ನಮ್ಮೂರಾದ ತುಕಾರಾಮ್ ಪೂಜಾರಿ ಅವರು ಮತ್ತು ಕಳೆದ ವರ್ಷ ಒಂದು ಸಂಸ್ಥೆ, ಸಮಾಜ ಸಂಸ್ಥೆ ಕೂಡ ಅದನ್ನು ಪಡೆದುಕೊಂಡಿತ್ತು. ಈ ಬಾರಿ ಬಾಲಸುಬ್ರಹ್ಮಣ್ಯಂ ಏನು ಕರೆಂಟ್ಲಿ ಅವರು ಕೆಪಾಸಿಟಿ ಕಮಿಷನ್, ಗೌರ್ಮೆಂಟ್ ಸಾಮರ್ಥ್ಯ ಆಯೋಗ ಏನಿದೆ ಸರ್ಕಾರದ, ಕೇಂದ್ರ ಸರ್ಕಾರದ, ಅದರ ಸದಸ್ಯರಾಗಿರ್ತಾರೆ. ಅವರು ಈ ಒಂದು ಪ್ರಶಸ್ತಿಯನ್ನ ಈ ಬಾರಿ ಸ್ವೀಕಾರ ಮಾಡಲಿದ್ದಾರೆ. ಅವರಿಗೆ ಈ ಬಾರಿ ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ವಿಶೇಷವಾಗಿ ಇವರು ಅಭಿವೃದ್ಧಿಪರ ಚಟುವಟಿಕೆಗಳನ್ನ ಚಾಮರಾಜನಗರ, ಮೈಸೂರು ಭಾಗದಲ್ಲಿ ನಡೆಸ್ತಾ ಇರುವಂತವರು. ಅವರನ್ನು ಗುರುತಿಸಿ ಈ ಬಾರಿ ಈ ಪ್ರಶಸ್ತಿಯನ್ನು ಕೊಡಲಾಗ್ತಾ ಇದೆ. ರೀಸೆಂಟ್ ಆಗಿ ಅವ್ರದ್ದು ಪವರ್ ವಿದಿನ್ ಅನ್ನುವಂತಹ ಒಂದು ಪುಸ್ತಕ ಕೂಡ ಬಂದಿದೆ. ಆ ಪುಸ್ತಕ ಕೂಡ ಈ ಸಂದರ್ಭದಲ್ಲಿ ಅದನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಇದು ಅವಾರ್ಡ್ ಸೆರೆಮನಿ 12ನೇ ತಾರೀಕು ಕಾರ್ಯಕ್ರಮ ಜರುಗುತ್ತಾ ಇದೆ. ಎರಡನೇ ದಿವಸ ಬೆಳಗಿನ ಸಂದರ್ಭದಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಅದರ ಹೊರತಾಗಿ ಆ ಉದ್ಘಾಟನೆಯನ್ನ ಹಿರಿಯ ಲೇಖಕರಾದಂತಹ, ಸಾಹಿತಿಗಳಾದಂತಹ, ಸರಸ್ವತಿ ಸಮ್ಮಾನ ಪುರಸ್ಕೃತರಾದಂತಹ ಭೈರಪ್ಪನವರು ನಡೆಸಿಕೊಳ್ಳಲಿದ್ದಾರೆ. ಅದಲ್ಲದೆ ಕೇಂದ್ರ ಸಚಿವರಾದಂತಹ ಶ್ರೀ ಹರ್ದೀಪ್ ಸಿಂಗ್ ಪುರಿ ಅವರು ಹಾಗೂ ಹಿಂದೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಮುಖ್ಯಸ್ಥರಾಗಿದ್ದಂತಹ ವಿಕ್ರಮ್ ಸೂದ್ ಅವರು ಹಾಗೂ ಭಾರತದ ಪ್ರಮುಖ ರಾಜತಾಂತ್ರಿಕರಲ್ಲಿ ಒಬ್ಬರಾದಂತಹ ಶ್ರೀ ದಿಲೀಪ್ ಸಿನ್ಹಾ ಅವರು ಮತ್ತು ನಮ್ಮ ಮಾಜಿ IPS officer ಆಗಿರುವಂತಹ ಅಣ್ಣಾಮಲೈ ಅವರು, ಶತಾವಧಾನಿ ಆರ್ ಗಣೇಶ್, ಇತಿಹಾಸ ಲೇಖಕರಾದಂತಹ ವಿಕ್ರಮ್ ಸಂಪತ್, ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರುವಂತಹ ಶಾಂತಿಶ್ರೀ ಪಂಡಿತ್, ಹೀಗೆ ಸುಮಾರಷ್ಟು ಜನ ಲೇಖಕರು ಬಂದಿದ್ದಾರೆ. ತಮ್ಮ ಎಲ್ರಿಗೂ ಕೂಡ ಬರೋರಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ತಮ್ಮ ಈಗ ಆಲ್ರೆಡಿ ಈ ಒಂದು ಡೀಟೇಲ್ಸ್ ಅನ್ನ ತಮ್ಮ ಜೊತೆ ಶೇರ್ ಮಾಡಲಾಗಿದೆ. ಹೀಗಾಗಿ ಇದು ಒಂದು ಈ ರೀತಿಯ ವಿಶೇಷತೆ. 14 ಪುಸ್ತಕಗಳು ಈ ಬಾರಿ ಲಾಂಚ್ ಆಗ್ತಾ ಇದೆ. 14, ಇದರಲ್ಲಿ 6 ಪುಸ್ತಕಗಳು ಇಂಗ್ಲಿಷಿನದ್ದು, ಮತ್ತು 8 ಪುಸ್ತಕಗಳು ಕನ್ನಡದ್ದು. ಸೊ ಒಟ್ಟು 14 ಪುಸ್ತಕಗಳು ಈ ಒಂದು 2 ದಿನದ ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಳ್ತಾ ಇವೆ. ಅವುಗಳ ಬಗ್ಗೆ ಚರ್ಚೆ ಕೂಡ ಆಗ್ಲಿಕ್ಕಿದೆ ಇದರಲ್ಲಿ. ಅವುಗಳ ಲೇಖಕರು ಕೂಡ ಅಲ್ಲಿ ಲಭ್ಯ ಇರುವಂತವ್ರು ಇದ್ದಾರೆ. ಇನ್ನೊಂದು ಅತ್ಯಂತ ಪ್ರಮುಖವಾಗಿ ನಾವು ಹೇಳಬೇಕಾಗಿರುವಂತಹದ್ದು ಅಂತಂದ್ರೆ, ಬೇರೆ ಲಿಟ್ ಫೆಸ್ಟ್ಗೆ ಹೊರತುಪಡಿಸಿ ಒಂದು ಪ್ರತಿ ವರ್ಷವೂ ಒಂದು ಪ್ರಯೋಗಾತ್ಮಕ ಸೆಷನ್ಗಳನ್ನ ನಾವು ನಡೆಸ್ತಾ ಇದ್ದೇವೆ. ಈ ಬಾರಿಯ ಒಂದು ಹೊಸ ಪ್ರಯೋಗ ಅಂತಂದ್ರೆ, ಅಂಧ ಅಂದ್ರೆ ಇರುವಂತಹವರು ಬ್ಲೈಂಡ್ಸ್ ಏನಿದ್ದಾರೆ ಅವರಿಗೆ ವಿಶೇಷವಾಗಿ ಒಂದು ಸೆಷನ್ ಅನ್ನ, ಈಗ ಸಾಹಿತ್ಯ ಅನ್ನುವಂಥದ್ದು, ಓದುವಿಕೆ ಅನ್ನುವಂಥದ್ದು, ಕ್ರಿಯೇಟಿವ್ ರೈಟಿಂಗ್ ಅನ್ನುವಂಥದ್ದು ಕಣ್ಣು ಕೈ ಕಾಲು ಎಲ್ಲವೂ ಎಲ್ಲ ಅಂಗಾಂಗಗಳು ಸರಿ ಇದ್ದವರೇ ಕೂಡ ಮಾಡಬಹುದಾ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಇವತ್ತಿನ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್, ಅಡ್ವಾನ್ಸ್ಮೆಂಟು ಇದರೆಲ್ಲವೂ ಚಾಲೆಂಜಸ್ ಅನ್ನು ನೋಡಿದಾಗ ಕೂಡ ಈ ವೈಕಲ್ಯತೆಯನ್ನ ಮೀರಿ ನಿಂತವರು ಕೂಡ ಸುಮಾರಷ್ಟು ಜನ ನಮ್ಮ ಸಮಾಜದಲ್ಲಿ ಇವತ್ತಿನ ದಿವಸ ಕಂಡು ಬರ್ತಾರೆ. ಅವರಿಗೆ ಒಂದು ವೇದಿಕೆಯನ್ನು ನಾವು ಇವತ್ತಿನ ದಿವಸ ಕೊಡ್ಲಿಕ್ಕಿದ್ದೇವೆ. ಈ ಒಂದು ಲಿಟ್ ಫೆಸ್ಟ್ನಲ್ಲಿ ಒಂದು ಸೆಷನ್ ಅನ್ನ ವಿಶೇಷವಾಗಿ ಅದರಲ್ಲಿ ಓ ಐಶ್ವರ್ಯ ಅನ್ನೋಂಥವ್ರು ಬೆಂಗಳೂರಿನವರು, ಅವರು ಹುಟ್ಟು ಅವರಿಗೆ ಕಣ್ಣು ಇಲ್ಲ. ಇನ್ನೊಬ್ಬರು ಡಾಕ್ಟರ್ ಮಲ್ಲಪ್ಪ ಬಂಡಿ ಅಂತೇಳಿ ಅವರು ಧಾರವಾಡದವರು, ಅವ್ರಿಗೂ ಕೂಡ ಹುಟ್ಟಿನಿಂದನೇ ಕಣ್ಣು ಇಲ್ಲ. ಅವರಿಬ್ಬರು ಕೂಡ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಂದು ವೇದಿಕೆ, ಅಂದ್ರೆ ಅವರನ್ನೇ ಒಂದು ಸೆಷನ್ ಅನ್ನ ಅವರಲ್ಲಿಯ ಕ್ರಿಯೇಟಿವಿಟಿಗೆ ಯಾವ ರೀತಿಯಾಗಿ ಅವಕಾಶ ಇದೆ ಅನ್ನುವಂಥದ್ದನ್ನ ಇದೊಂದು ಹೊಸ ಪ್ರಯೋಗವನ್ನ ಇಲ್ಲಿ ಮಾಡಲಾಗಿದೆ. ವಿಶೇಷವಾಗಿ ನಾವು ನೋಡೋದಾದ್ರೆ ಅವುಗಳನ್ನೆಲ್ಲ ವಿಶೇಷ ಚೈತನ್ಯರ ಲಿಟ್ರೇಚರ್ ಫೆಸ್ಟಿವಲ್ ಆಕ್ಟಿವಿಟಿಗಳ ಮುಖಾಂತರ ನೋಡ್ತಾ ಇದೆ. ಆದ್ರೆ ಮೇನ್ ಸ್ಟ್ರೀಮ್ ಆಕ್ಟಿವಿಟಿನಲ್ಲಿ ಅವ್ರಿಗೆ ಜಾಗೆಯನ್ನ ಇಲ್ಲಿವರೆಗೆ ಅಷ್ಟೊಂದು ಸಿಕ್ಕಿಲ್ಲ. ಹೀಗಾಗಿ ಆ ಜಾಗೆಯನ್ನು ಕೊಡುವಂತಹ, ಮೇನ್ ಸ್ಟ್ರೀಮ್ ನಲ್ಲಿ ಜಾಗೆಯನ್ನು ಕೊಡುವಂತಹ ಪ್ರಯತ್ನವನ್ನು ಈ ಬಾರಿ ವಿಶೇಷವಾಗಿ ನಮ್ಮ ಮಂಗಳೂರು ಲಿಟ್ರೇಚರ್ ಫೆಸ್ಟಿವಲ್ ಅದನ್ನ ಮಾಡಲಾಗ್ತಾ ಇದೆ. ಸಬಾಲ್ಟರ್ನ್ ಕಮ್ಯುನಿಟಿ, ಹಿಂದುಳಿದ ಸಮುದಾಯಗಳು, ತಳ ಸಮುದಾಯಗಳಿಗೆ ಒಂದು ಜಾಗೆಯನ್ನು ಕೊಡುವಂತಹ, ಅದರ ಮೂಲ ನಿವಾಸಿಗಳಿಗೆ ಒಂದು ಜಾಗವನ್ನು ಕೊಡುವಂತಹ ಕೆಲಸವನ್ನ ಕೂಡ ತಮಗೆಲ್ಲ ಗೊತ್ತಿದೆ. ನಾವು ಹಿಂದೆ ಕೂಡ ಜೋಗಿಗಳಾಗಿರ್ಬಹುದು, ಸಿದ್ಧಿಗಳಾಗಿರ್ಬೋದು, ಸಿದ್ಧಿ ಸಮುದಾಯದಿಂದ ಬಂದವರಾಗಿ ದಕ್ಕಲಿಗ ಕಳೆದ ಬಾರಿ ಒಂದು ನೊಮ್ಯಾಡಿಕ್ ಕಮ್ಯುನಿಟಿಯ ಮೆಂಬರ್ ಅವರು ಕೂಡ ಬಂದು ಕೂಡ ಒಂದು ಕಾರ್ಯಕ್ರಮವನ್ನ ಅವರ ಕಲ್ಚರಲ್ ಅವರ ವಿಚಾರಗಳನ್ನ ಎಕ್ಸ್ಪ್ರೆಸ್ ಮಾಡುವಂತದಕ್ಕೆ ವೇದಿಕೆಯಾಗಿ ಮಂಗಳೂರು ಲಿಟ್ರೇಚರ್ ಫೆಸ್ಟಿವಲ್ ರೂಪುಗೊಂಡಿತ್ತು. ಅದೇ ರೀತಿ ಈ ಬಾರಿ ಗೊಂದಲಿಗ ಸಮುದಾಯ ಅನ್ನುವಂಥದ್ದು ಕರ್ನಾಟಕದ ಬೆಳಗಾವಿ, ಗುಲ್ಬರ್ಗಾ, ಬಿಜಾಪುರ್, ಬಾಗಲಕೋಟೆ ಈ ಭಾಗದಲ್ಲಿ ಇರುವಂತವರು ಮರಾಠಿ, ಕನ್ನಡ ಭಾಷೆಯ ಮಿಕ್ಸ್ ಆಗಿ ಮಾತನಾಡುವಂಥವ್ರು. ವಿಶೇಷವಾಗಿ ದೈವಿ ಆರಾಧಕರು ಅವರು, ದುರ್ಗಾದೇವಿ ಆರಾಧಕರು, ಲಕ್ಷ್ಮಿ, ತುಳಜಾ ಭವಾನಿ, ಅಂಬಾ ಭವಾನಿ ಮತ್ತು ಕೊಲ್ಲಾಪುರ ಲಕ್ಷ್ಮಿ ಆ ರೀತಿಯಾದಂಥ ಬಂದುವಂಥದ್ದು. ಮತ್ತು ದಕ್ಕಲಿಗ ಸಮುದಾಯದಲ್ಲಿ ಗೊಂದಲಿಗ ಸಮುದಾಯದಲ್ಲಿ ಅವರಿಗೆ ಗೊಂದಲಿಗರು ಅಂತ ಯಾಕೆ ಕರೀತಾರೆ ಅಂದ್ರೆ ಅವ್ರು ಗೊಂದಲದ ಹಾಡುಗಳು ಅಂತಾನೆ ಅವ್ರದ್ದಿದೆ. ಹಾಡು ಮತ್ತು ಕತೆ, ವಿಶೇಷವಾಗಿ ದೇವಿಯ ಕಥೆಗಳನ್ನ ಹೇಳುವಂಥದ್ದು. ಇದು ಈ ಒಂದು ಸಂಪ್ರದಾಯ ಆ ಭಾಗದಲ್ಲಿ ನಡ್ಕೊಂಡು ಬರ್ತಾ ಇದೆ. ಅವರು ಈ ಬಾರಿ ಬರ್ತಾ ಇದ್ದಾರೆ. ಅವರು ಈ ಬಾರಿ ಬಂದು ಅವರ ಸಮುದಾಯದ ಗೊಂದಲಿಗ, ಅದಕ್ಕೆ ಗೊಂದಲಿಗ ಕಥೆ ಮತ್ತು ಹಾಡು ಇವುಗಳಿಗಾಗಿ ವಿಶೇಷವಾದಂತಹ ಒಂದು ಸ್ಥಾನವನ್ನು, ಒಂದು ಸೆಷನ್ ಅನ್ನು ಕೂಡ ನಾವು ಈ ರೀತಿ ಕೊಟ್ಟಿದ್ದೇವೆ. ಹೀಗಾಗಿ ಅವರನ್ನು ಕೂಡ ಒಂದು ಮುಖ್ಯವಾಹಿನಿಯಲ್ಲಿ ಪ್ರಾಕ್ಟೀಸ್ ಮಾಡೋದು. ಇವ್ರು ಯಾರು ಅಂದ್ರೆ ಆರ್ಟಿಸ್ಟ್ ಅಲ್ಲ ಇವರು, they are all practitioners. ಅದನ್ನ ಇನ್ಕಲ್ಕೇಟ್ ಮಾಡ್ಕೊಂಡು ಇರುವಂಥವ್ರು, ಅದನ್ನೇ ಜೀವನೋಪಾಯ ಮಾಡ್ಕೊಂಡು ಬಂದಿರುವಂಥವ್ರು, ಅವರನ್ನ ಒಂದು ವೇದಿಕೆಯಾಗಿ ಕೊಡುವಂಥದ್ದು ಇವತ್ತಿನ ದಿವಸ ಕಂಡು ಬರ್ತಾ ಇದೆ. ಹೀಗಾಗಿ ಇವೆಲ್ಲ ಅಂಶಗಳು ಕೂಡ ವಿಶೇಷವಾಗಿ ಈ ಬಾರಿಯ ಒಂದು ಕಾರ್ಯಕ್ರಮದಲ್ಲಿ ಕಂಡು ಬರ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಇದಕ್ಕೆ ಸ್ವಾಗತವನ್ನು ಬಯಸ್ತೇನೆ.